ರಂಗಿತರಂಗದ ಕ್ಯಾಪ್ಟನ್ ಆಫ್ the ship ಇವರು ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಫಸ್ಟಿಗೆ ಬಂದು ಸುದೀಪ್ಗೆ ಒಂದು ಸ್ಕ್ರಿಪ್ಟ್ ಬರೆದ್ಬಿಟ್ಟು, ಡ್ಯಾಡಿ ಇದನ್ನ ನೀವು ಡೈರೆಕ್ಟ್ ಮಾಡಿ. ನಾ ಸ್ಕ್ರಿಪ್ಟ್ ನೋಡಿದೆ. ಸ್ಕ್ರಿಪ್ಟ್ ನೋಡಿದ್ರೆ ತುಂಬ ಪವರ್ಫುಲ್ ಇದೆ. ಓ, ಇಲ್ಲಿ ಮೆಟೀರಿಯಲ್ ಇದೆ ಅನ್ನೋದು ಅರ್ಥ ಆಯಿತು. ಆಗ ನಾ ಹೇಳಿದೆ, ಇಲ್ಲ ಮಗ, ನೀನು ದೊಡ್ಡದಾಗಿ ಸುದೀಪ್ಗೆ ನೀನೇ ಡೈರೆಕ್ಟ್ ಮಾಡು, ಆದರೆ ಅದಕ್ಕೆ ತಯಾರಿ ಬೇಕು. ನೀನು ತಯಾರಿ ಮಾಡದೆ ಯಾವ ಫೀಲ್ಡಲ್ಲೂ ನಾವು ಇಳಿದ್ರೆ ನಾವು ಮೇಲ್ ಬೀಳಕ್ಕಾಗಲ್ಲ. You have to find your way. ಅಲ್ಲಿಂದ ಲೈಫ್ ಮೀಟ್ಸ್ ಲೈಫ್ ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ ಇನ್ಫೋಸಿಸ್ಗೆ. ಅದು ಕಾರ್ಪೊರೇಟ್ ವರ್ಲ್ಡಲ್ಲಿ ಬೆಸ್ಟ್ ಇದು ಬಂದ್ಬಿಡುತ್ತೆ, ಡಾಕ್ಯುಮೆಂಟ್ರಿ ಆಲ್ ಓವರ್ ಇಂಡಿಯಾ. ಆಮೇಲೆ ಅಮೆರಿಕದಲ್ಲಿ ರಸಲ್ ಹಾರ್ವರ್ಡ್ ಅಂತ ಹಾಲಿವುಡ್ ಸ್ಟಾರ್ನ ಇಟ್ಕೊಂಡು, ಲ್ಯಾನ್ಸ್ ಕ್ಯಾಪ್ಲನ್ ಹಾಲಿವುಡ್ ಕ್ಯಾಮ್ರಾಮನ್ನ ಇಟ್ಕೊಂಡು ವರ್ಡ್ಸ್ ಅಂತ ಒಂದು ಇದು ಮಾಡ್ತಾರೆ. ಅದು ನೂರಿಪ್ಪತ್ತು ಕಂಟ್ರೀಸಲ್ಲಿ ಇದಾಗುತ್ತೆ. ಅದಕ್ಕೆ ಅವಾರ್ಡ್ಸ್ ಬೇರೆ ಬಂತು. ಅವ್ರು ರಸಲ್ ಹಾರ್ವರ್ಡ್ ಇಂಡಿಯಾಗೆ ಬಂದರು. ಆ ಶೋನ ಸುದೀಪ್ ಅವರೇ ಇನಾಗ್ರೇಟ್ ಮಾಡಿದ್ರು ಇಲ್ಲ ಏಟ್ರಿಯಾದಲ್ಲಿ. ಆಗ ಸುದೀಪ್ ಮೈ ನಿಮಗೆ ಓಪನ್ ಡೇಟ್ ಕೊಡ್ತೀನಿ, any time you do it ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದರು. ಆ ಕ್ವಾಲಿಟಿನ ನೋಡಿ ಅದನ್ನು ಉಳಿಸ್ಕೊಂಡು ಈಗ ಅದೇ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡು ಈಗಾಗಲೇ ಎರಡು ಸಿನಿಮಾ ಆಗ್ತಾ ಇದೆ, ಎರಡನೇ ಸಿನಿಮಾ ಈಗ ಆಗ್ತಾ ಇದೆ. ಸೊ ಅವರಿಗೆ ಎಲ್ಲದಕ್ಕೂ ಕಾರಣ ಆಗಿರುವಂಥದ್ದು ರಂಗಿತರಂಗ ಫೌಂಡೇಶನ್. ಸೊ ಅದನ್ನ ಹೇಗಾಯ್ತು, ಏನಾಯ್ತು, ಅವರ ಅನಿಸಿಕೆ ಏನು ಅನ್ನೋದನ್ನ ಅವರೇ ಹೇಳ್ತಾರೆ ನಿಮಗೆ.